ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ದಿನ Nifty, bank Nifty, fin Nifty, mid cap Nifty and ಕೆಲವು ಇಂಟ್ರಾಡೇ ಸ್ಟಾಕ್ಗಳ ಬಗ್ಗೆ ಡಿಸ್ಕಷನ್ ಮಾಡೋದಿದೆ. ಬಟ್ ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ಯಾವ ರೀತಿ ಪತನ ಆಗಿದೆ ನೋಡ್ಕೊಳ್ತೀರಿ. ಸೊ ಯು ಎಸ್ ಮಾರ್ಕೆಟ್ ಕಮ್ಸೆ ಕಮ್ ಸರ್ ಮಿನಿಮಮ್ ಟು ಮಿನಿಮಮ್ ಐದರಿಂದ ಐದೂವರೆ ಪರ್ಸೆಂಟ್ ನೆಗೆಟಿವ್ ಆಗಿದೆ. ಕಾಮನ್ ಅಲ್ಲ ಸರ್. ಓಕೆ, ಬಹಳ ಬಹಳ ಮಾರ್ಕೆಟ್ ನಲ್ಲಿ ಒಂದು ದೊಡ್ಡ ನ್ಯೂಸ್ ನಡೀತಾ ಇರಬೇಕು ಅಥವಾ ಹ್ಯೂಜ್ ವಾರ್ಗಳು ನಡೀತಾ ಇರಬೇಕು, ಲೈಕ್ ತಾರಿಫ್ ವಾರ್ ನಡೀತಾ ಇರಬೇಕು, ಅಂತದ್ ಒಳಗಡೆ ಮಾರ್ಕೆಟ್ ಈ ರೀತಿ ಪತನ ಆಗ್ತದೆ. Look at even European markets ಕೂಡ average minimum to minimum average five percent. Market ನಲ್ಲಿ ಒಂದ್ ಪರ್ಸೆಂಟ್ ಅಂದ್ರೆ ಹೆಚ್ಚು ಕಮ್ಮಿ, ಅದ್ರೊಳಗಡೆ ಮಾರ್ಕೆಟ್ ಐದೂವರೆ ಆರು ಪರ್ಸೆಂಟ್ ವರೆಗೂ ಬೀಳ್ತಾ ಇದೆ ಅಂದ್ರೆ it's a huge and huge fall. So ಅದನ್ನೇ ನಾವು ಇನ್ ಕೇಸ್ ಏನಾದ್ರು ನಮ್ ಗಿಫ್ಟ್ ನಿಫ್ಟಿನಲ್ಲಿ ನೋಡ್ಕೊಂಡ್ರೆ ಆರ್ನೂರ ಹದಿನೈದು ತೋರಿಸ್ತಾ ಇದೆ negative. Whereas Nikkei and other Asian market, obviously Chinese market close ಆಗಿದ್ವು. ಓಕೆ, ನಾಳೆ ಓಪನ್ ಆಗತ್ತೆ, ಗೊತ್ತಾಗತ್ತೆ. ಅವು ಕೂಡ ಒಂದು ಆರರಿಂದ ಐದು ಪರ್ಸೆಂಟ್ ಮಿನಿಮಮ್ ಆದ್ರೂ ಡೌನ್ ಆಗುವ ಸಾಧ್ಯತೆ ಇದೆ. So global war, tariff war ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ. ಅಂಡ್ we are, ಬಹಳಷ್ಟು ಜನ ಎಕನಾಮಿಸ್ಟ್ ಮಾತಾಡೋ ಪ್ರಕಾರ we are officially in recession ಅಲ್ಲಿ ಇದೀವಿ. ಸೊ ರಿಸೆಷನ್ ಅಂದ್ರೆ ಜಾಸ್ತಿ ಜನ ಏನ್ ಮಾಡ್ತಾರೆ, ಜಾಬ್ಸ್ ಕಳ್ಕುವ ಸಾಧ್ಯತೆ ಕೂಡ ಇರುತ್ತೆ. Because import ಮೇಲೆ ಕೆಲವೊಂದು ಓಕೆ ಇಂಪೋರ್ಟ್ಸ್ ಮೇಲೆಗಡೆ ಗೌರ್ ಲೈಕ್ ಯು ಎಸ್ ಗವರ್ಮೆಂಟ್ ಏನಾಗಿದೆ, ಸಿಕ್ಕಾಪಟ್ಟೆ ತಾರೀಫ್ ಹಾಕೊಂಡಿದೆ. ನೀವು ನೋಡ್ಕೊಂಡಿರ್ಬೋದು ರೆಸಿಪ್ರಿಕಲ್ ತಾರೀಫ್ಸ್ ಯಾವ ರೀತಿ ಮಾಡ್ಕೊಂಡಿದ್ದಾರೆ ಅಂತೇಳಿ. ಸೊ ಹೆವಿಯೆಸ್ಟ್ ಹೆವಿ ತಾರೀಫ್ ವಾರ್ಗಳು ನಡೀತಾ ಇದೆ. ಚೈನೀಸ್ ಕೂಡ ಓಕೆ ಇದು ವಾರ್ನಿಂಗ್ ಕೂಡ ಮಾಡ್ತಾ ಇದಾರೆ ಯು ಎಸ್ ಗವರ್ಮೆಂಟ್, ಈ ರೀತಿ ಟ್ರೇಡ್ ವಾರ್ ಸರಿ ಅಲ್ಲ ಅಂತೇಳಿ. ಓಕೆ, let us C. ಈ ರೀತಿ ಮಾರ್ಕೆಟ್ ಓಪನ್ ಆಗ್ತಿರೋದ್ರಿಂದ ಲೈಕ್ ಅನಾಲಿಸಿಸ್ ಮಾಡಿ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಸೊ ಇವನ್ ನಾಳೆ ಮಾರ್ಕೆಟ್ ಇಲ್ಲಿ ಓಪನ್ ಆಗುತ್ತೆ, ಅಲ್ಲಿ ಓಪನ್ ಆಗುತ್ತೆ ಅನ್ಲಿಕ್ ಪಾಯಿಂಟು ಇಲ್ಲ. It's gap up ಆಗುತ್ತೆ, ಫ್ಲಾಟ್ ಅನ್ನೋ ಪಾಯಿಂಟೇ ಇಲ್ಲ. ಡೈರೆಕ್ಟ್ ಆಗಿ ಮಾರ್ಕೆಟ್ ತೋರಿಸ್ತಾ ಇದೆ ಐದ್ನೂರಿಂದ ಆರ್ನೂರು ಪಾಯಿಂಟ್ ನೆಗೆಟಿವ್. ಸೊ ಈಗ ನಿಫ್ಟಿನ ಸ್ಟಡಿ ಮಾಡೋಣ ವೀಕ್ಲಿ ಆಂಗಲ್ ಇಂದ. ಫಸ್ಟ್ ಆಫ್ ಆಲ್ ಫಸ್ಟ್ ನಿಫ್ಟಿಗೆ ಬರ್ತೀನಿ. ಅದನ್ನ ಫಸ್ಟ್ ನಾನು ವೀಕ್ಲಿ ಆಂಗಲ್ ಇಂದ ನೋಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ವೀಕ್ಲಿ ಆಂಗಲ್ ಅನ್ನ ನೋಡ್ಕೊಳ್ಳಿ. ಓಕೆ, ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಓಕೆ, ಈ ವಾರ ಏನಾಗಿತ್ತಪ್ಪ, ಮಾರ್ಕೆಟ್ ಕಂಪ್ಲೀಟ್ಲಿ ರಿಕವರ್ ಮಾಡ್ಕೊಂಡಿದ. ಇನ್ನೊಂದು ವಾರ ಏನ್ ಮಾಡ್ದ, ಓಕೆ ಗ್ರೇವ್ ಸ್ಟೋನ್ ಡೋಜಿ ಮಾಡ್ಕೊಂಡ. ಒಂದ್ ಇನ್ನೊಂದು ವಾರ ಕನ್ಫರ್ಮೇಶನ್ ಕೊಟ್ಟಿದ್ದಾನೆ, ನಾನ್ ಕೆಳಗಡೆ ಹೋಗ್ತೀನಿ ಅಂತೇಳಿ. ಸೊ ಸಿಂಪ್ಲಿ ಮಾರ್ಕೆಟ್ ಏನ್ ಮಾಡಿದೆ, huge and huge ups and downs ಮಾಡ್ಕೊಂಡಿದೆ. ಓಕೆ, ಮಿನಿಮಮ್ ಐನೂರು ಪಾಯಿಂಟ್ ಕೆಳಗಡೆ ಬರುತ್ತೆ ಮಾರ್ಕೆಟ್ ಅಂತ ಕಾರಣ. ಮಾರ್ಕೆಟ್ ಕ್ಲೋಸ್ ಆಗಿದ್ದು twenty two nine hundred four. So twenty two four hundred minimum to minimum market is about to open ಅಂತ ರೆಡಿ ಇದೆ. Okay, gap down about at least four hundred points to five hundred points ಅಂತ ಮಾರ್ಕೆಟ್ ನಮ್ಗೆ ಹೇಳ್ಕೊಡ್ತಾ ಇದೆ. ಇದ್ರ ಜೊತೆಗೆ ನಾವೇನ್ ಮಾಡ್ತೀವಿ, ವೀಕ್ಲಿ ಆಂಗಲ್ ಇಂದ ರೆಡಿ ಇದೀವಲ್ಲ, ಸೊ ಈಗ ಟರ್ನಿಂಗ್ ಪಾಯಿಂಟ್ ಇಂದ ಫಿಬೋನಚಿ ಹಾಕೋಣ. So take a Fibonacci from turning point to upside. So ಇದ್ರ ಪ್ರಕಾರ ಮಾರ್ಕೆಟ್ ನಲ್ಲಿ ಇರುವ major level fibo level support ಇಲ್ಲಿದೆ.
ಓಕೆ, ಯಾವ್ದಪ್ಪ ಲೆವೆಲ್ ಅಂದ್ರೆ twenty two thousand exactly six fifty ಅನ್ಕೋಣ. ಇದನ್ನ ಕೆಳಗಡೆ ಮಾರ್ಕೆಟ್ ಹೋಗ್ತಾ ಇದ್ರೆ ಹೈಯೆಸ್ಟ್ ಪಾಸಿಟಿವ್ ಮಾರ್ಕೆಟ್ ನೆಗೆಟಿವ್ನೇ ಅಂತೇಳಿ. ಮೋಸ್ಟ್ ಆಫ್ ಟೈಮ್ ಇದನ್ನ ನೀವು ಗೋಲ್ಡನ್ ಫಿಬೋ ಅಂತ ನೀವು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ನೋಡ್ಕೋಬಹುದು. ಸೊ ವೀಕ್ಲಿ ಆಂಗಲ್ ಇಂದ ವೆರಿ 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 ವೀಕ್ ಆಗಿ ಮಾರ್ಕೆಟ್ ಮಾರ್ಪಾಟ ಆಗ್ತಾ ಇದೆ ಅಂತ ಅನ್ಕೋತೀನಿ. ಸೊ ಮೇಜರ್ ಲೆವೆಲ್ ಸಪೋರ್ಟ್ ನ ಡ್ರಾ ಮಾಡಿ ಇಟ್ಕೊಂಡ್ಬಿಡೋಣ. ಓಕೆ, ನಮಗೆ ನಾಳೆಗೆ ಹೆಲ್ಪ್ ಆಗ್ಲಿ ಅದು. Okay, so look at here, major level support ಸದ್ಯದ ಮಟ್ಟಿಗೆ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಅಂತ ತಿಳ್ಕೋಣ ಬಾಟಮ್ ಅಲ್ಲಿ. ಓಕೆ, ರೌಂಡ್ ನಂಬರ್ ಸೈಕಾಲಜಿ ಕೂಡ ಇದೆ. ಸೊ ಇದನ್ನ ನಾನು ವಾಪಸ್ ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡ್ತೀನಿ, ಡೇ ಆಂಗಲ್ ಅಲ್ಲಿ ಹೋಗ್ತೀನಿ. ಸೊ ಡೇ ಆಂಗಲ್ ಹೋಗೋಣ, see here. So day angle ಪ್ರಕಾರ ಮಾರ್ಕೆಟ್ ನಲ್ಲಿ ಈವನ್ ಮಾರ್ಕೆಟ್ ಲೈಕ್ ಲಾಜಿಕಲಿ ಕೂಡ ಅನ್ಸ್ತಾ ಇದೆ, ಗ್ಯಾಪ್ ಡೌನ್ ಅಂತ ಅನಿಸ್ತಾ ಇದೆ. Around twenty two four hundred open ಆಗ್ಬೋದು. ಅರೇ ಈ ಜಿ ಈ ಝೋನ್ this one. Okay, ಇವಾಗ ಮಾರ್ಕೆಟ್ ಇಲ್ಲಿ ಸರ್ವೈವ್ ಆಗಿ ಹೈಯರ್ ಲೋ ಮಾಡ್ತಾನ, ಓಕೆ, ಸಡನ್ಲಿ ಮಾರ್ಕೆಟ್ ರಿಕವರಿ ಮಾಡ್ಕೋತಾನ ಕ್ವೆಶನ್ ಮಾರ್ಕ್, ಅಥವಾ twenty two four hundred five hundred ಕೆಳಗಡೆ ಲೋ ಬ್ರೇಕ್ ಆಗ್ಬಿಟ್ಟು ಕಂಟಿನ್ಯೂಸ್ಲಿ ಡೇ ಪೂರ್ತಿ ಸೆಲ್ ಮಾಡ್ತಾನ. ಸೊ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ಇದನ್ನ ಎರಡನೇದು ಮಾಡಬಹುದು ಅಂತೇಳಿ, because market ಆ ಪರಿ ಓಕೆ ಗ್ಲೋಬಲ್ ಟ್ರೆಮರ್ಸ್ ನಡೀತಾ ಇದೆ. ಓಕೆ, ಸೊ ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ಮೇಜರ್ ಲೆವೆಲ್ಸ್ ನ ಮಾರ್ಕ್ ಮಾಡಿ ಇಟ್ಕೊಳ್ಳಿ. ಇನ್ ಕೇಸ್ ಯಾರು ಓವರ್ ನೈಟ್ ಪೊಸಿಷನ್ ಮಾಡ್ತಾ ಇದ್ರೆ ಹೆಜ್ ಮಾಡಿ ಇಟ್ಕೊಳ್ಳಿ. ಇಲ್ಲ ಅಂದ್ರೆ ಸರ್ ಮಾರ್ಕೆಟ್ ನಿಂದ ದುಡ್ಡು ತೆಗೆಯೋದಿಲ್ಲ. And more than three trillion of money okay has been washed out over a days. Okay, common ಆಗಿ ಮಾರ್ಕೆಟ್ ಅಂತೂ ಬೀಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ವ್ಯಾಲ್ಯೂಬಲ್ ಏರಿಯಾನ ನಾನು ನಿಮಗೆ ಎಲ್ರಿಗೂ ಮಾರ್ಕ್ ಮಾಡಿಸ್ತೀನಿ ಈಗ. ರೈಟ್ ನಾವು this one is a valuable area. So ಈ ಜಾಗದಲ್ಲಿ ಎಕ್ಸಾಕ್ಟ್ಲಿ ನೋಡ್ಕೊಳ್ಳಿ, twenty two thousand five hundred ಫಿಫ್ಟಿದಿಂದ ಹಿಡಿದು ಟ್ವೆಂಟಿ ಟು ತ್ರೀ ಫಿಫ್ಟಿ ಒಳಗಡೆ ಮೇಜರ್ ಲೆವೆಲ್ ಸಪೋರ್ಟ್ ಇದೆ. ಈ ಝೋನ್ ಅಲ್ಲಿ ಮಾರ್ಕೆಟ್ ಹುಡ್ಕೊಳ್ಳುತ್ತಾ ಅಥವಾ ಬ್ರೇಕ್ ಡೌನ್ ಆಗತ್ತಾ ಅನ್ನೋದೇ ಕ್ವೆಶನ್ ಮಾರ್ಕ್ ಆಗಿದೆ. ಗ್ಯಾಪ್ ಡೌನ್ ಅಂತೂ ಪಕ್ಕ. ಓಕೆ, ಆಗತ್ತೋ ಇಲ್ವೋ ಅನ್ನೋದನ್ನ ನಾವು ಈವನ್ ನಾಳೆ ಪ್ರೀ ಮಾರ್ಕೆಟ್ ನಲ್ಲಿ ಕೂಡ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿಕ್ ಟ್ರೈ ಮಾಡೋಣ. ಶ್ರೀ ಪ್ರೀ ಮಾರ್ಕೆಟ್ ಅಂದ್ರೆ ಆರು ಮೂವತ್ತೈದು ಆರು ನಲವತ್ತಕ್ಕೆ ಗಿಫ್ಟ್ ನಿಫ್ಟಿ ಓಪನ್ ಆಗುತ್ತೆ, ಅವಾಗ ಕನ್ಫರ್ಮೇಶನ್ ಈಸಿ ಆಗುತ್ತೆ. ಇಲ್ಲಿ ಗ್ಯಾಪ್ ಅಪ್ ಫ್ಲಾಟ್ ಆಂಗಲ್ ಯಾವ ರೀತಿ ಡಿಸ್ಕಷನ್ ಇಲ್ವೇ ಇಲ್ಲ. ಓಕೆ, ನೆಕ್ಸ್ಟ್ BANK NIFTY ನೋಡ್ಕೊಳ್ಳಿ. ಸೊ ನಿಫ್ಟಿನೇ ಮುನ್ನೂರು ನಾಲ್ಕುನೂರು ರೂಪಾಯಿ ಬೀಳ್ತಾ ಇದೆ ಅಂದ್ರೆ okay, bank Nifty logically think ಮಾಡೋಣ ಎ ಡಿ ಆರ್ ಪ್ರಕಾರ. ಸೊ ನೋಡ್ಕೊಳ್ತೀರಿ, A D R American deposit research ಪ್ರಕಾರ ಇನ್ಫೋಸಿಸ್ ನಾಲ್ಕೂವರೆ ಪರ್ಸೆಂಟ್, ವಿಪ್ರೋ ನಾಲ್ಕೂವರೆ percent, H D F C bank ಮೂರು ಪರ್ಸೆಂಟ್, ಐಸಿಸ್ ಬ್ಯಾಂಕ್ ಮೂರು ಪರ್ಸೆಂಟ್, ರೆಡ್ಡೀಸ್ ಕೂಡ ಆರೂವರೆ ಪರ್ಸೆಂಟ್. ಸಾಮಾನ್ಯವಾಗಿ ಇರುತ್ತಾ ಮಾರ್ಕೆಟ್ ಬೀಳೋದು? ಕಾಮನ್ ಆಗಿಲ್ಲ ಅಂತ ತಿಕ್ಕೋತೀನಿ. So look at here, Bank Nifty ಅಂತೂ ನಮಗನ್ನಿಸ್ತಾ ಇದೆ ವೀಕ್ಲಿ ಆಂಗಲ್ ಬರೋಣ ಮತ್ತೆ. ಓಕೆ, BANK NIFTY ಒಳಗೆ ಕೂಡ ಸೊ ಅನಿಸ್ತಾ ಇದೆ ಏನು ಸಹ ಮೇಜರ್ ಲೆವೆಲ್ ಸಪೋರ್ಟ್ ನ ಮಾರ್ಕ್ ಮಾಡಿ ಇಟ್ಕೊಳ್ಳಿ. That is this level. Okay, ಯಾವ್ದಪ್ಪ ಅಂದ್ರೆ fifty thousand six hundred level ಅಂತ ಮಾರ್ಕ್ ಮಾಡ್ಕೊಳ್ಳಿ. ಸೊ ಮಾರ್ಕೆಟ್ ಮೊನ್ನೆ ಕ್ಲೋಸ್ ಆಗುತ್ತೆ ಅಲ್ಲಿ fifty one five hundred. Day angle ಬರ್ತೀನಿ ನಾನೀಗ. ಫಿಫ್ಟಿ ಒನ್ ಫೈವ್ ಹಂಡ್ರೆಡ್ಗೆ ಮಾರ್ಕೆಟ್ ಕ್ಲೋಸ್ ಆಗಿದಲ್ಲ, ಡೈರೆಕ್ಟ್ ಆಗಿ ಮಾರ್ಕೆಟ್ ಹೈಯೆಸ್ಟ್ ಚಾನ್ಸ್ ಇದೆ ಈ ಝೋನ್ ಅಲ್ಲಿ ಓಪನ್ ಆಗೋದು ಫಿಫ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಹತ್ರ ಹತ್ರ.
So around seven hundred to eight hundred points market negative open ಆಗೋ ಸಾಧ್ಯತೆ ಇದೆ, because even A D R negative ಇದೆ ಅಂಡ್ ಗಿಫ್ಟ್ ನಿಫ್ಟಿ ಕೂಡ ನೆಗೆಟಿವ್ ಮತ್ತೆ ಗ್ಯಾಪ್ ಡೌನ್ ಶೋಕಾಸ್ ಮಾಡ್ತಾ, ಗ್ಲೋಬಲ್ ಇವೆಂಟ್ಸ್ ನೆಗೆಟಿವ್ ಇದೆ. ಸೊ ಇಲ್ಲಿಂದ ಮಾರ್ಕೆಟ್ ಹೋಲ್ಡ್ ಮಾಡತ್ತಾ ಅಥವಾ ಫಿಫ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಏನಿದೆಲ್ಲ sir, major level rejection, so ಈ ಲೆವೆಲ್ ಸಪೋರ್ಟ್ ನ ಬ್ರೇಕ್ ಡೌನ್ ಮಾಡಿ ಒಂದ್ ಸೈಡ್ ಹೋಗುತ್ತಾ? ಇದೇ ಕ್ವೆಶನ್ ಮಾರ್ಕ್ ಇದೆ. ನಾಳೆಗೆ ಟ್ರೇಡ್ ಯಾವ ರೀತಿ ಅಂತ ಹೇಳಿ. ಒಟ್ನಲ್ಲಿ ಗ್ಯಾಪ್ ಅಪ್ ಆಂಗಲ್ ಅಂತೂ ಥಿಂಕ್ ಇಲ್ವೇ ಇಲ್ಲ. ದೋ ಇಲ್ಲಿ ಸರ್ವೈವ್ ಆಗುತ್ತೋ ಅಥವಾ ಬ್ರೇಕ್ ಡೌನ್ ಆಗುತ್ತೋ ಅನ್ನೋ ಪಾಯಿಂಟ್ ಮಾತ್ರ ಇದೆ. ಓಕೆ, ಸೊ ಫಿನ್ ನಿಫ್ಟಿ ಕೂಡ ಅದೇ ರೀತಿ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ minimum to minimum four hundred five hundred point ಅಂತ ಅಂದ್ಕೊಂಡ್ರು ಕೂಡ ಲಾಜಿಕಲ್ ಸಪೋರ್ಟ್ ನಿಮ್ಗೆ ಕಾಣ್ತಾ ಇದೆ twenty four thousand five hundred level. So market in case ಏನಾದ್ರು ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಕೆಳಗಡೆ, ಓಕೆ, ಗ್ಯಾಪ್ ಡೌನ್ ಅಥವಾ ಬ್ರೇಕ್ ಡೌನ್ ಆದ್ರೆ, ಸೊ ಲೋವರ್ ಹೈ ಆಗ್ತಾ ಇದ್ರೆ twenty four two hundred next level twenty four thousand ಇದನ್ನು ಹೋಗ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಕಾಯ್ತಾ ಇದೀವಿ twenty three six hundred to eight hundred levels, right? So ಇದನ್ನು ಆಯ್ತು sir. Let see mid cap Nifty. ಇದ್ರದ್ದು ಕತೆ ಅದೇ ಇದೆ sir. Mid cap Nifty already ಬಿದ್ದಿದೆ ಅಂಡ್ ಮೋಸ್ಟ್ ಹೆವಿ ಫಾಲ್ ಆಗಿರೋದು mid cap Nifty. So look at here, major level support ನ ನಾವೇ ಡ್ರಾ ಮಾಡೋಣ. ಸೊ ಇಲ್ಲಿ ಗ್ಯಾಪ್ ಡೌನ್ ಆಂಗಲ್ ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರು, ಸೊ ಒಂದು ಮುನ್ನೂರಿಂದ ನಾನ್ನೂರು ಪಾಯಿಂಟ್ ಆದ್ರು ಮಾರ್ಕೆಟ್ ಹನ್ನೊಂದು ಸಾವಿರದ ಓಕೆ ನೂರ ಎಂಬತ್ತಕ್ಕೇನು ಕ್ಲೋಸ್ ಆಗಿದೆಲ್ಲ, ಡೈರೆಕ್ಟ್ ಆಗಿ ಹತ್ತು ಸಾವಿರದ ಎಂಟುನೂರ್ಗೆ ಓಪನ್ ಆಯ್ತು ಅಂತ ತಿಳ್ಕೊಳ್ಳಿ. ಒಂದು ಮಾರ್ಕೆಟ್ ಸರ್ವೈವ್ ಆಗ್ಬೇಕು, ಇಲ್ಲಾಂದ್ರೆ ಫೇಲ್ ಆಗ್ಬೇಕು. ಸೊ ಅಂದ್ರೆ ಏನು sir? It's a make or break ಲೆವೆಲ್ಗಳಿಗೆ ಎಲ್ಲಾ ಮಾರ್ಕೆಟ್ಗಳು, ಲೈಕ್ ಎಲ್ಲಾ ಇಂಡೆಕ್ಸ್ಗಳು ಓಪನ್ ಆಗುವ ಸಾಧ್ಯತೆನೇ ಹೆವಿ ಇದೆ. ಆಬ್ವಿಯಸ್ಲಿ ನಿಮ್ ಪೋರ್ಟ್ಫೋಲಿಯೋಗಳು ಕೂಡ ನೆಗೆಟಿವ್ ಆಗ್ತಾ ಇವೆ ಅಂತ ತಿಳ್ಕೊಂಡಿದ್ದೀನಿ because of huge and huge wars here. Tariff war ಇರೋದ್ರಿಂದ ಮಾರ್ಕೆಟ್ ನಲ್ಲಿ ಸೆಕ್ಟರ್ಸ್ ನ ಒಂದ್ಸಲ ರೌಂಡ್ ಅಪ್ ಮಾಡ್ಕೊಂಡ್ ಬನ್ನಿ. So look here, Nifty I T ಸಾಮಾನ್ಯವಾಗಿ ಬಿದ್ದಿದ್ಯಾ ಇತ್ತೀಚಿನ ಸ್ವಿಂಗ್ ಇಂದ ನೋಡಿದ್ರೆ? Is it's not a small fall, sir. Simply price range ಹಾಕ್ತೀನಿ. ಮೇಲ್ಗಡೆಯಿಂದ ಈಗಲೂ ಹಾಕೊಂಡ್ರೆ ಹನ್ನೆರಡುವರೆ ಪರ್ಸೆಂಟ್ ಎರಡೇ ಎರಡು ವಾರಗಳೊಳಗಡೆ. P S C bank, okay, sorry, public sector enterprises ಜಾಸ್ತಿ ಇಲ್ಲ, ಬಟ್ ಓಕೆ ಫಾಲ್ ಇದೆ. C P S C okay okay and P S U banks ಗಳು ನೋಡ್ಕೊಳ್ಳಿ, ಓಕೆ ಇದೆ ಬ್ಯಾಕ್, because ಬ್ಯಾಂಕ್ಗಳು ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದೆ. ವೇರಾಸ್ ಎನರ್ಜಿ ಸೆಕ್ಟರ್ ನೋಡ್ಕೊಳ್ತೀರಿ. ಸೊ ಈಗ ಸದ್ಯ ಮಟ್ಟಿಗೆ ಟಾಪ್ ಇಂದ ಅಬ್ಸರ್ವ್ ಮಾಡ್ಕೊಂಡ್ರೆ ಅರೌಂಡ್ ಐದೂವರೆ ಪರ್ಸೆಂಟ್ ಇದೆ. F M C G hold strong ಇದೆ. Okay, whereas even metal sector ನೋಡ್ಕೊಳ್ಳಿ, ಸಿಕ್ಕಾಪಟ್ಟೆ ಬೀಳ್ತಾ ಇದೆ ಮೆಟಲ್ಸ್. ಓಕೆ, ಅಂಡ್ ಫಾರ್ಮಸ್ಯೂಟಿಕಲ್ ಸ್ವಲ್ಪ ಅಪ್ರಿಶಿಯೇಟ್ ಆಗಿದ್ವು, ಸಡನ್ಲಿ ಫಾಲ್ ಆಗಿವೆ. So auto sectors have heavily affected because of twenty five percent tariff on import of the any, okay, autos ಅಥವಾ ಕಾರ್ಗಳನ್ನ ಇಂಪೋರ್ಟ್ ಮಾಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ತಾರೀಫ್ ಹಾಕೊಂಡಿದ್ದಾರೆ. ಸೊ ಹೈಯೆಸ್ಟ್ ಚಾನ್ಸ್ ಅನ್ಸ್ತಾ ಇದೆ. ಅಂಡ್ ಈವನ್ ನಾಳೆ ನಿಮಗೆ ವಿಕ್ಸ್ ನಲ್ಲಿ ಸ್ಪೈಕ್ ಆಗ್ಬೋದು. ನೀವೇನ್ ಮಾಡ್ತೀರಿ? ಸಿಂಪ್ಲಿ ವಿಕ್ಸ್ ಟಾಪ್ ಇದೆ ಇತ್ತೀಚಿನ ಹದ್ನಾಲ್ಕು ಇದೆ ಅಲ್ಲ, ಅದನ್ನ ಮಾರ್ಕ್ ಮಾಡ್ಕೊಳ್ಳಿ. ಇದ್ರ ಮೇಲ್ಗಡೆ ಮಾರ್ಕೆಟ್ ಹೋಲ್ಡ್ ಆಗ್ತಾ ಇದೆ ಅಂದ್ರೆ, ಇಂಡಿಯಾ ವಿಕ್ಸ್ ಹೋಲ್ಡ್ ಮಾಡ್ತಾ ಇದ್ರೆ, ಓಕೆ, ವಿಕ್ಸ್ ಏರ್ತಾ ಇದೆ ಅಂದ್ರೆ ಆಪ್ಷನ್ ಬೈಯಿಂಗ್ ಕಡೆ ಹೋಗ್ತೀರಿ. ಪುಟ್ ಬೈಯಿಂಗ್ ಪುಟ್ ಬೈಯಿಂಗ್ ಹೋಗ್ಬೇಕು ಮಾರ್ಕೆಟ್ ಏನಾದ್ರೂ ಇಂಡಿಯಾ ವಿಕ್ಸ್ ಏರ್ತಾ ಇದ್ರೆ.
ಓಕೆ, ಈ ರೀತಿ ಥಿಂಕ್ ಮಾಡಿ ಪೊಸಿಷನ್ ಮಾಡ್ಕೊಳ್ಳಿ. Because suddenly Vicks ಕೂಡ ಕೂಲ್ ಆಫ್ ಆಗುವ ಸಾಧ್ಯತೆ ಇರುತ್ತೆ. ಮಾರ್ಕೆಟ್ ನಲ್ಲಿ ಏನಾದ್ರು ಸಡನ್ಲಿ ಏನಾದ್ರು ತಾರಿಫ್ ವಾರ್ ಬಗ್ಗೆ ಏನಾದ್ರು ರಿಲೀಫ್ ಪಾಯಿಂಟ್ಸ್ ಅನ್ನು ಬಂದ್ರೆ. ಸೊ ಇವತ್ತು ಡಿಸ್ಕಷನ್ ಏನಿದೆಪ್ಪ ಅಂದ್ರೆ, ಮಾರ್ಕೆಟ್ ನಲ್ಲಿ ಈ ರೀತಿ ದೊಡ್ಡ ಫಾಲ್ ಅನ್ನ ಕಾಯ್ತಾ ಇದೀವಿ, ನೋಡೋಣ. ಮಾರ್ಕೆಟ್ ಇವನ್ ನಾಳೆ ಏಷ್ಯನ್ ಮಾರ್ಕೆಟ್ ಒಳಗೆ ಜಪಾನ್ ಜೊತೆಗೆ ಚೈನೀಸ್ ಮಾರ್ಕೆಟ್ ಕೂಡ ಓಪನ್ ಆಗಿರುತ್ತೆ and we are expecting a huge fall on tomorrow. So ಇದ್ರೊಳಗಡೆ ಯಾವುದೇ ರೀತಿ ಡಿಸ್ಕಷನ್ ಇಲ್ಲ. ಸ್ಟಾಕ್ ಸೆಲೆಕ್ಷನ್ ಬಗ್ಗೆ ನಾನು ಡಿಸ್ಕಷನ್ ಮಾಡ್ತಾ ಇಲ್ಲ. Because ಇವತ್ ಮಾರ್ಕೆಟ್ ಈ ರೀತಿ ಹೆವಿ ಫಾಲ್ ಆಗ್ತಾ ಇದ್ರೆ, ಯಾವ ರೀತಿ ಅನ್ಸರ್ಟನಿಟಿ ಇದ್ರೆ, ಓಕೆ, ಪ್ಲಾನ್ ಮಾಡಿ ಉಪಯೋಗ ಇಲ್ಲ. ದೋ ನೀವು ಎಲ್ಲಾ ಸ್ಟಾಕ್ ಅನ್ನು ಕೂಡ ನೋಡ್ಕೊಂಡ್ರು, ರಿಲಯನ್ಸ್ ಓಕೆ ಹೋಗಿ ಚೆಕ್ ಮಾಡ್ಕೋಬಹುದು. ಈವನ್ ಜಿ ಎಸ್ ಡಬ್ಲ್ಯೂ ಆಗಲಿ ಯಾವುದೇ, C J S W heavily fall ಆಗಿದೆ. ಮಾರ್ಕೆಟ್ ತಿಡ್ಕೋ ತಳ್ಕೋತಾ ಇಲ್ಲ, ಸಿಕ್ಕಾಪಟ್ಟೆ ಬೀಳ್ತಾ ಇದೆ. ಸಿಪ್ಲಾ ನೋಡ್ಕೊಳ್ಳಿ ಯಾವ ರೀತಿ ಫಾಲ್, ರೈಟ್? ಸೊ ಇವಾಗ ಬೆಸ್ಟ್ ಅಂದ್ರೆ ನಾನು ನಿಮ್ ಸಜೆಷನ್ ಎಲ್ರಿಗೂ ಹೇಳ್ತೀನಪ್ಪ ಅಂದ್ರೆ ಭಾರತಿ ಏರ್ಟೆಲ್. ಈವನ್ ಮಾರ್ಕೆಟ್ ಇಷ್ಟೊಂದು ಬಿದ್ರು, ನಿಫ್ಟಿ ಇಷ್ಟೊಂದು ಬಿದ್ರು, ಸಿ ಭಾರತಿ ಏರ್ಟೆಲ್ ಸ್ಟ್ರಾಂಗ್ ಆಗಿದೆ. ಇದು ಓನ್ಲಿ ಮಾರ್ಕೆಟ್ ಪಾಸಿಟಿವ್ ಅಥವಾ ಹೋಲ್ಡ್ ಆಗೋದಕ್ಕೆ ನೋಡ್ತಾ ಇದೆ, ಅದರ್ವೈಸ್ ಅದು ರ್ಯಾಲಿ ಆಗೋ ಚಾನ್ಸ್ ಇದೆ. ಇಂಥ ಡಿಫೆನ್ಸಿವ್ ಸ್ಟಾಕ್ಗಳಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಇರಲಿ, ಅವು ನಮಗೇನಾಗತ್ತೆ, they are going to help us. Though ನೋಡ್ರಿ, Pidilite it's strong, still holding, why not invest? F M C ಸಿಗಳು strong ಇವೆ. ಇದನ್ನ ನಾವು ಸ್ಟಾಕ್ ಸೆಲೆಕ್ಷನ್ ಶೀಟ್ ಅಲ್ಲಿ ಮಾತಾಡಿದೀವಿ ಎರಡು ದಿನ ಮೂರು ದಿನ ಹಿಂಚೆ, ಹೋಗಿ ಚೆಕ್ ಮಾಡ್ಕೋಬಹುದು. So check here, F M C C ಸ್ಟಾಕ್ಗಳು ಓಕೆ ಇದೆ sir, why can't you invest? Okay, ಅಂತ ಸ್ಟಾಕ್ ಅಲ್ಲಿ ಮಾಡಿ. ಸ್ಕೋಲ್ ಪಾಲ್ ಕೂಡ ಟರ್ನ್ ಆಗ್ತಾ ಇದೆ and even H U L ಕೂಡ ಟರ್ನ್ ಆಗ್ತಾ ಇದೆ. Okay, F M C C are looking better compare to others. Even F M C C ಒಳಗಡೆ ಯುನೈಟೆಡ್ ಸ್ಪಿರಿಟ್ಸ್ ಕೂಡ ಕಂಪೇರ್ ಮಾಡ್ಕೊಳ್ಳಿ. ಲುಕ್ here, ಇನ್ನೇನು ಮಾರ್ಕೆಟ್ ಬ್ರೇಕ್ಔಟ್ ಆಗ್ಬೇಕು ಅನ್ನುವಂತ ಸ್ಥಿತಿನ ನಿರ್ಮಾಣ ಮಾಡ್ಕೊಂಡಿದೆ. So see, okay, in case market, so because of market tremors market gap down open ಆಗ್ಬೋದು, ಮತ್ತೆ ಇದನ್ನ ಹೋಲ್ಡ್ ಮಾಡಿ ಮೇಲ್ಗಡೆ ಕೂಡ ಹೋಗ್ಬೋದು, ಇಲ್ಲ ಮಾರ್ಕೆಟ್ ಉಲ್ಟಾ ಕೂಡ ಹೋಗ್ಬೋದು, because defensive sectors, right? So defensive stock ಗಳನ್ನ ನಾನು ಸೆಲೆಕ್ಷನ್ ಮಾಡ್ಕೋತೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾವು ಏನೇನು ಡಿಸ್ಕಷನ್ ಮಾಡಿದ್ವಿ, ಸ್ಪೆಷಲಿ ನಿಫ್ಟಿ ಆಗಲಿ, BANK NIFTY ಆಗಲಿ, ಸೆನ್ಸೆಕ್ಸ್ ಆಗಲಿ, ಮಿಡ್ ಕ್ಯಾಪ್ ನಿಫ್ಟಿ ಆಗಲಿ, ಫಿನ್ ನಿಫ್ಟಿ ಆಗಲಿ, ಎಲ್ಲವೂ ಕೂಡ ಇಲ್ಲಿ ಒಂದೊಂದೂವರೆ ಪರ್ಸೆಂಟ್ ಕಾಣ್ತದೆ. ಅಡಿಷನಲ್ ಅನದರ್ ಒನ್ ಪರ್ಸೆಂಟ್ ಆದ್ರೆ ಮಿನಿಮಮ್ ಅಂತೂ ನೆಗೆಟಿವ್ ಆಗ್ತದೆ. ಅಂದ್ರೆ ಮುನ್ನೂರು ನಾಲ್ಕುನೂರು ಪಾಯಿಂಟ್ ನ ಮಿನಿಮಮ್ ಅಂತ ತಿಳ್ಕೋಣ. ರೀಸನ್ ಏನಪ್ಪಾ ಅಪ್ಪ ಅಂದ್ರೆ ಗಿಫ್ಟ್ ನಿಫ್ಟಿನೇ ಶೋಕಾಸ್ ಮಾಡ್ತಾ ಇದೆ ಎರಡು ಪಾಯಿಂಟ್ ಎಪ್ಪತ್ತೈದು. ನಮ್ಮ ಮಾರ್ಕೆಟ್ ಕ್ಲೋಸ್ ಆಗಿದ್ದಷ್ಟಕ್ಕೆ one point five something, right? So one point five ಅಂದ್ರೆ ಅಡಿಷನಲ್ ಒನ್ ಪರ್ಸೆಂಟ್ ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರು ನೂರ ಐವತ್ತರಿಂದ ಇನ್ನೂರ ಹತ್ತು ಮಿನಿಮಮ್ ತ್ರೀ ಹಂಡ್ರೆಡ್ ಪಾಯಿಂಟ್ಸ್ ಆದ್ರೂ ಮಿನಿಮಮ್ ಮಾರ್ಕೆಟ್ ನಿಮಗೆ ಡೌನ್ ಆಗುವ ಸಾಧ್ಯತೆ ಹೆವಿಲಿ ಕಾಣುತ್ತೆ ಮಾರ್ಕೆಟ್ ಒಳಗಡೆ. ಸೊ ಏನೋ ಚೇಂಜಸ್ ಇದ್ರೆ ನಾನು ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಓಕೆ, ಅದು ಪ್ರೈವೇಟ್ ಗ್ರೂಪ್ ಇದೆ, ಅದರಿಂದಾನೇ ಜಾಯ್ನ್ ಆಗ್ತೀರಿ. Because ಇಲ್ಲಿ ಫೇಕ್ ಗ್ರೂಪ್ಗಳನ್ನ ಬಹಳ ಜನ ಮಾಡ್ಕೊಂಡಿದ್ದಾರೆ ನಮ್ಮ ಹೆಸರ ಮೇಲೆ. ಸೊ ಅದಕ್ಕೋಸ್ಕರ ಅದರಿಂದನೇ ಜಾಯ್ನ್ ಆಗ್ತೀರಿ. ಮೇ ಒಂದು ಸರ್ ಕ್ಲಾಸ್ ಶುರು ಮಾಡ್ತಾ ಇದ್ದೀವಿ. ಓಕೆ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ಸಿಲೆಬಸ್ ಕಾಪಿ ಡಿಸ್ಕ್ರಿಪ್ಷನ್ ಇದೆ, ಚೆನ್ನಾಗಿ ಓದ್ಕೊಳ್ತೀರಿ. ಓದ್ಕೊಂಡು ಇನ್ ಕೇಸ್ ಡೌಟ್ಸ್ ಇದ್ರೆ ನಮ್ಮ ಜೊತೆ ಮಾತಾಡಿ ಆಮೇಲೆ ಜಾಯ್ನ್ ಆಗುವ ಒಂದು ವ್ಯವಸ್ಥೆನ ಮಾಡ್ಕೊಳ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.